ಶ್ರೀ ಆದಿಶಕ್ತಿ ಗಂಗಮ್ಮದೇವಿ ಸೇವಾ ಟ್ರಸ್ಟ್, ಪ್ರಭಾಕರ್ ಲೇಔಟ್, ರಾಜೀವನಗರ, ಚಿಂತಾಮಣಿ. ಆದಿಶಕ್ತಿ ಗಂಗಮ್ಮದೇವಿ ದೇವಾಲಯದ 14ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಜುಲೈ 1ರ ಸೋಮವಾರ ದಶಮಿ ಹಾಗೂ ಜುಲೈ 2ರ ಮಂಗಳವಾರ ಏಕಾದಶಿ ಪ್ರಯುಕ್ತ ಅಮ್ಮನವರಿಗೆ ಹಾಲಿನ ಅಭಿಷೇಕ, ಹೋಮ, ಹವನ, ಮಹಾಮಂಗಳಾರತಿ ಸೇರಿದಂತೆ ಹಲವಾರು ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ದೇವತಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ದೇವಾಲಯದ ಟ್ರಸ್ಟ್ನವರು ಮನವಿ ಮಾಡಿದ್ದಾರೆ. ಇನ್ನು ಟೀಚರ್ ಹನುಮಂತರಾಯಪ್ಪ ಟ್ರಸ್ಟ್ ಆದಿಗೆರೆ ಹಾಗೂ ಎಂಎನ್ಎಸ್ ಚಾರಿಟಬಲ್ ಟ್ರಸ್ಟ್ ಸ್ವರಪಲ್ಲಿರವರು ದೇವಾಲಯದ ಮಹಾದ್ವಾರಕ್ಕೆ ನೂತನವಾಗಿ ಬಣ್ಣ ಬಳಿಸಿರುವ ಸೇವಾಕರ್ತರಾಗಿದ್ದಾರೆ.